ನಾವು ನೋಡ್ತಾ ಇದ್ದ ಮೊದಲನೇ ಸಮುವೇಲನ ಪುಸ್ತಕದಲ್ಲಿ ಮೊದಲನೇ ಅಧ್ಯಾಯದಲ್ಲಿ ಒಬ್ಬ ತಾಯಿ ಭಾಳ ಚಿಂತೆ ಮಾಡ್ತಾ ಇದ್ದಾಳಂತೆ. ಚಿಂತೆ ಮಾಡಿ ಆ ಚಿಂತೆಯನ್ನೆಲ್ಲ ಯಾರ ಮೇಲೆ ಹಾಕ್ತಾ ಇದ್ದಾಳಂತೆ? ಯಾರ ಮೇಲೆ ಹಾಕ್ತಾ ಇದ್ದಾಳ್ರಿ? ದೇವರ ಮೇಲೆ. ಯಾವ ರೀತಿಯಾಗಿ ಹಾಕ್ತಾ ಇದ್ದಾಳೆ ಆಕೆ? ಪ್ರಾರ್ಥನೆಯ ಮೂಲಕವಾಗಿ. ಒಂದ್ಸಾರಿ ಆ ವಚನ ಓದ್ತೀರಾ? ಅದೇ ಮೊದಲನೇ ಸಮುವೇಲನ ಪುಸ್ತಕ. ಹಲ್ಲೆಲೂಯಾ. ಮೊದಲನೇ ಅಧ್ಯಾಯ ತೆಗಿರಿ. ಒಂದು ನಿಮಿಷ. 16ನೇ ವಚನ.
ನಿನ್ನ ದಾಸಿಯಾದ ನನ್ನನ್ನು ಅಯೋಗ್ಯಳೆಂದು ನೆನೆಸಬೇಡ, ನೆನೆಸಬೇಡ.
ನಿನ್ನ ದಾಸಿಯಾದ ನನ್ನನ್ನು ಅಯೋಗ್ಯಳೆಂದು ನೆನೆಸಬೇಡ, ಈವರೆಗೆ ನನ್ನ ಹೆಚ್ಚಾದ ಚಿಂತೆಯನ್ನು ವ್ಯಥೆಯನ್ನು ಅರಿಕೆ ಮಾಡಿಕೊಳ್ಳುತ್ತಾ ಇದ್ದೆನು.
ಈವರೆಗೆ ನನ್ನ ಹೆಚ್ಚಾದ ಚಿಂತೆಯನ್ನು ವ್ಯಥೆಯನ್ನು ಅರಿಕೆ ಮಾಡಿಕೊಳ್ಳುತ್ತಿದ್ದೇನೆ.
Hallelujah, praise Lord. ಈಕೆಯಲ್ಲಿ ಹೆಚ್ಚಾದಂಥ ಒಂದು ಏನಿದೆ ಅಂತೆ? ಚಿಂತೆ. ಹಲ್ಲೆಲೂಯಾ. ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಈಕೆಯಲ್ಲಿ ಹೆಚ್ಚಾದಂಥ ಒಂದು ಚಿಂತೆ ಇದೆ, ಈಕೆಯಲ್ಲಿ ಹೆಚ್ಚಾಗಿರ್ತಕ್ಕಂಥ ಒಂದು ಸಮಾಧಾನವಿರಲಾರ್ದಂಥ ಒಂದು ಸ್ಥಿತಿ ಇದೆ. ಅಲ್ಲಿ ನಾವು ನೋಡ್ತಾ ಇದ್ದೇವೆ ಅದ್ಭುತವಾಗಿ ಪ್ರಿಯರೇ, ಆ ಒಂದು ಹೆಚ್ಚಾದ ಚಿಂತೆಯನ್ನ ವ್ಯಥೆಯನ್ನ ಯಾರ ಮುಂದೆ ಹಾಕ್ತಾ ಇದ್ದಾಳಂತ ಆಕಿ? ಯಾರ ಮುಂದೆ ಅರಿಕೆ ಮಾಡ್ತಾ ಇದ್ದಾಳಂತ ಆಕಿ? ದೇವರ ಮುಂದೆ. Hallelujah, praise Lord. ನಾವಾದ್ರೆ ಏನು ಮಾಡ್ತೀವಿ ರೀ? ಚಿಂತೆಯನ್ನ ಏನು ಮಾಡ್ತೀವಿ ರೀ? ಮನಸ್ಸಲ್ಲೇ ಹಂಗೆ ಇಟ್ಕೊಂಡು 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 ಕೊರಗುತ್ತೀವಿ. ಹಲ್ಲೆಲೂಯಾ. ಈಕೆ ಕೂಡ ಅನೇಕ ವರ್ಷಗಳವರೆಗೆ ಕೊರಗಿದಾಳೆ, ಆದರೆ ಆಕೆಗೆ ಆ ಕೊರಗೋದ್ರಿಂದ ಏನು ಪ್ರಯೋಜನ ಆಗಿಲ್ಲ. ಆಕೆಗೆ ಒಂದು ನಿರ್ಧಾರವನ್ನು ಆಕೆ ತೆಗೆದುಕೊಂಡಿದ್ದಾಳೆ, ದೃಢವಾದಂಥ ನಿರ್ಧಾರ. ಎಂತಹ ನಿರ್ಧಾರ ಅಂದರೆ, ಉಪವಾಸದಿಂದ ಇದ್ದು ನಾನು ಪ್ರಾರ್ಥನೆಯನ್ನ ಮಾಡ್ತೀನಿ, ನನ್ನ ವ್ಯಥೆ ಏನಾಗಿದೆಯೋ, ನನ್ನ ಚಿಂತೆ ಏನಾಗಿದೆಯೋ, ನನಗಿರುವಂಥ ಹೆಚ್ಚಾದ ಎಲ್ಲ ಚಿಂತೆಯನ್ನು ನಾನು ಯಾರ ಮೇಲೆ ಹಾಕ್ತೀನಿ? ದೇವರ ಮೇಲೆ ಹಾಕ್ತೀನಿ. ಹಲ್ಲೆಲೂಯಾ. ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ ಸ್ಪಷ್ಟವಾಗಿ, ಆ ದಾಸಿಯಾಗಿರ್ತಕ್ಕಂಥ ಹನ್ನಳು ಸಂಪೂರ್ಣವಾಗಿ ತನ್ನ ಚಿಂತೆ ಎಲ್ಲವನ್ನ ದೇವರ ಮುಂದೆ ಏನು ಮಾಡ್ತಾ ಇದ್ದಾಳಂತೆ? ಅರಿಕೆ ಮಾಡ್ತಾ ಇದ್ದಾಳೆ. Hallelujah, praise. ಅದಕ್ಕಾಗಿ ನೀವು ವಿಶೇಷವಾಗಿ ದೇವರ ಮಕ್ಕಳಾದಂಥ ನಾವುಗಳೆಲ್ಲರೂ ಕೂಡ ಏನು ಮಾಡ್ಬೇಕ್ರಿ? ಚಿಂತಿಸುವವರಾಗಿ ಇರಬಾರ್ದು. ಯಾಕಂದರೆ ನಮಗೋಸ್ಕರವಾಗಿ ಚಿಂತಿಸುವಂಥ ದೇವರಿದ್ದಾನೆ. ನಮ್ಮ ಜೀವಿತದಲ್ಲಿ ನಮ್ಮ ಚಿಂತೆಗೆ ಕಾರಣವಾಗಿರ್ತಕ್ಕಂಥ ಕಾರ್ಯವನ್ನು ಆತನು ನೆರವೇರಿಸುವಂಥ ದೇವರಾಗಿದ್ದಾನೆ. ಹಲ್ಲೆಲೂಯಾ. ಸೌಲನ ಚಿಂತೆಗೆ ಕಾರಣವಾಗಿರ್ತಕ್ಕಂಥ ಕಳೆದು ಹೋಗಿರ್ತಕ್ಕಂಥ ಕತ್ತೆಗಳನ್ನು ಆತನು ಏನು ಮಾಡಿದಂತೆ? ಸಿಗುವಂತೆ ಮಾಡಿದ. ಹಲ್ಲೆಲೂಯಾ. ಇಲ್ಲಿ ಹನ್ನಳ ಚಿಂತೆಗೆ ಕಾರಣವಾಗಿರ್ತಕ್ಕಂಥ ಸಂತಾನ ಭಾಗ್ಯ ಫಲವಿರಲಾರ್ದಂಥ ಒಂದು ಸ್ಥಿತಿಯಿಂದ ಇರ್ತಕ್ಕಂಥ ಆಕೆ ಹೆಚ್ಚಾದ ಅರಿಕೆಯನ್ನು, ಹೋರಾಟದ ಪ್ರಾರ್ಥನೆಯನ್ನು, ತನ್ನ ಎಲ್ಲ ಚಿಂತೆಯನ್ನು ಆಕೆ ಕಣ್ಣೀರು ಸುರಿಸುತ್ತಾ ಏನು ಮಾಡ್ತಾ ಇದ್ದಾಳೆ? ಉಪವಾಸದಿಂದ ಏನು ಮಾಡ್ತಾ ಇದ್ದಾಳೆ ಆಕೆ? ಪ್ರಾರ್ಥಿಸ್ತಾ ಇದ್ದಾಳೆ. ಹಲ್ಲೆಲೂಯಾ. ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಆಕೆಯ ಆ ಒಂದು ಪ್ರಾರ್ಥನೆ ಮುಗಿದಾದ ಮೇಲೆ ಸೇವಕರ ಮೂಲಕವಾಗಿ, ಏಲಿ ಪ್ರವಾದಿಯ ಮೂಲಕವಾಗಿ ಒಂದು ಪ್ರವಾದನೆಯ ಆಶೀರ್ವಾದ ಎನ್ನುವಂಥದ್ದು ಬಂದಾದ ಮೇಲೆ ಆಕೆಯಲ್ಲಿ ಮತ್ತೆ ಏನು ಕಾಣಿಸ್ಲಿಲ್ಲ ಅಂತ ಹೇಳುತ್ತೆ ವಾಕ್ಯ? ದುಃಖ ಕಾಣಿಸ್ಲಿಲ್ಲ. ಹಲ್ಲೆಲೂಯಾ. ಏನು ಕಾಣಿಸ್ಲಿಲ್ಲ ರೀ? ದುಃಖ ಕಾಣಿಸ್ಲಿಲ್ಲ. ಹಲ್ಲೆಲೂಯಾ.